ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವಾಗ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ 7 ಗಂಟೆ ಆಗಿದೆ. ಅದಕ್ಕೆ ಇವಾಗ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದೆ ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡೋಣ. ನೋಡಿ, ರಾತ್ರಿ ಇಡ್ಲಿ ಮಾಡಿ ಇಡ್ಲಿ ಅಥವಾ ದೋಸೆ ಮಾಡೋಣ ಅಂತ ಅಕ್ಕಿ ರುಬ್ಬಿಟ್ಟಿದ್ದೀವಿ. ಇದಕ್ಕೆ ಉಪ್ಪು ಹಾಕಬೇಕು. ಸ್ವಲ್ಪ ಗಟ್ಟಿ ಇದೆ, ಒಂಚೂರೇ ಚೂರು ನೀರು ಹಾಕ್ತೀನಿ. ನೋಡಿ, ಇವಾಗ ಈ ಥರ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕೊಂಡು ಇವಾಗ ಇದಕ್ಕೆ ಚಟ್ನಿ ಹಾಗೆ ಸಾಂಬಾರು ಮಾಡ ಬಿಡೋಣಂತ. ಇವಾಗ ಬಿಸಿ ನೀರು ಕಾಯಿಸ್ಕೊಂಡಿದ್ದೀನಿ ಕುಡಿಯೋಕ್ಕೆ. ಅವನೇ ಕತ್ಕೊಂತೀರಿ. ಸ್ವಲ್ಪ ಬಿಸಿ ನೀರು ಕುಡಿದು ಆಮೇಲೆ ಚಟ್ನಿ ಸಾಂಬಾರು ಮಾಡಬೇಕು. ಇನ್ನು ಪಾತ್ರೆ ಇದೆ, ಕೆಲಸ ಜಾಸ್ತಿ ಇದೆ. ನೋಡಿ, ಇವಾಗ ಚಟ್ನಿ, ಕಡಲೆ ಬೀಜ, ಹಾಗೆ ಒಂದೆರಡು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದೆರಡು ಬೆಳ್ಳುಳ್ಳಿ ದೊಡ್ಡ ಇದ್ದಾವೆ ಅದಕ್ಕೆ, ಹಾಗೆ ಒಂದು ಟೊಮೆಟೊ, ಒಂದು ಈರುಳ್ಳಿ ಇದೆ ಹಾಕಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಅದಕ್ಕೆ ಜೀರಿಗೆ, ಇದೆಲ್ಲ ಎರಡು ಹುರ್ಕೊತೀನಿ ಫಸ್ಟು. ತುಂಬ ಚೆನ್ನಾಗಿರುತ್ತೆ ಟೊಮೆಟೊ ಈರುಳ್ಳಿ ಹಾಕೋದ್ರಿಂದ. ಅದಕ್ಕೆ ಬರೇ ಕಡಲೆ ಬೀಜ ತಿಂದು ತಿಂದು ಬೇಜಾರಾಗಿ ಒಂದು ಪಾತ್ರೆ ಇಟ್ಟು ನೋಡಿ, ಫಸ್ಟ್ ಕಡಲೆ ಬೀಜನ ಹುರ್ಕೊಂಡು ತಕ್ಕೊಳ್ತೀನಿ. ಆಮೇಲೆ ಅವು ತುಂಬ ಲೇಟ್ ಆಗುತ್ತಲ್ಲ ಹುರಿಯೋಕ್ಕೆ, ಅದಕ್ಕೆ ಅವೆಲ್ಲ ಹಸಿದಿರ್ತವೆ. ಅದಕ್ಕೆ ಇದು ಹುರ್ಕೊಂಡು ಆಮೇಲೆ ಈರುಳ್ಳಿ ಟೊಮೆಟೊ ಹುರ್ಕೊಳ್ತೀನಿ. ನೋಡಿ, ಇವಾಗ ಶೇಂಗಾ ಹುರ್ಕೊಂಡಾಯಿತು. ಇವಾಗ ಈರುಳ್ಳಿ ಮತ್ತು ಟೊಮೆಟೊ ಹುರ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇವಾಗ ಈರುಳ್ಳಿ ಫ್ರೈ ಆಗಿದೆ, ತೆಗಿತೀನಿ. ಇವಾಗ ಟೊಮೆಟೊನ ಹುರ್ಕೊಳ್ಬೇಕು.
ನೋಡಿ, ಈ ಕಡೆ ಬೇಳೆಗೆ ಇಟ್ಟಿದ್ದೀನಿ. ನನ್ನ ಮಗ ಅಳಕತ್ತಂದರೆ ಯಾವುದೂ ಕೆಲಸ ಆಗೋಲ್ಲ. ಟೊಮೆಟೊ ಚೆನ್ನಾಗಿ ಹುರಿತಾ ಇದೆ ನೋಡಿ. ನೋಡಿ, ಟೊಮೆಟೊ ಎಲ್ಲ ಫುಲ್ ಫ್ರೈ ಆಗಿದೆ. ನೋಡಿ, ಎಷ್ಟು ಮೆತ್ತಗಿದೆ. ಇವಾಗ ಆಫ್ ಮಾಡಿದ್ದೀನಿ ಸ್ಟವ್. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋದಷ್ಟೇ. ನೋಡಿ, ಇದಷ್ಟು ಮಿಕ್ಸಿಗೆ ಹಾಕಿ ಟೊಮೆಟೊ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ತೀನಿ. ಅಲ್ಲೇ ಸ್ವಲ್ಪ ಬ್ಲ್ಯಾಕ್ ಟೀ ಮಾಡ್ಕೊಂಡು ಕುಡಿಬೇಕು. ನೋಡಿ, ಇವಾಗ ಬ್ಲ್ಯಾಕ್ ಟೀಗೆ ಇಟ್ಟಿದ್ದೀನಿ. ಬ್ಲ್ಯಾಕ್ ಟೀ ಆಗೋವರೆಗೂ ಇವಾಗ ಎದ್ದಿದ್ದಾರೆ, ಸ್ವಲ್ಪ ಅವ್ರು ಎತ್ಕೊಂಡು ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಡ್ಲಿ ಪಾತ್ರೆ ನೀರು ಹಾಕಿ ಇಟ್ಟಿದ್ದೀನಿ ಬಿಸಿ ಮಾಡೋಕ್ಕೆ. ಇವಾಗ ಎಣ್ಣೆ ಹಾಕಿ ಇಡ್ಲಿ ಹಿಟ್ಟನ್ನ ಹಾಕಿ ಇಟ್ಟು ಬಿಡ್ತೀನಿ. ಅವಾಗ ಟೈಮ್ ಆಗುತ್ತೆ ಇಲ್ಲಾಂದರೆ. ಹಿಟ್ಟು ಹಾಕೈತೆ, ಇನ್ನು ಇದರಲ್ಲಿ ಇಟ್ಟು ಬಿಡ್ತೀನಿ. ನೋಡಿ, ಇವಾಗ ಇಕ್ಕಿದ್ದೀನಿ. ಇನ್ನು ಟೀ ಮಾಡಿದ್ದೆ, ಕುಡಿಲಿಲ್ಲ, ಅವನು ಅಳ್ತಾ ಇದ್ದ ಅಂತ. ಟೀ ಬಿಸಿ ಮಾಡ್ಕೊಂಡು ಚಟ್ನಿ ರುಬ್ತೀನಿ ಬೇಗ ಬೇಗ. ನೋಡಿ, ಚಟ್ನಿ ರುಬ್ಬಿದ್ದಾಯಿತು. ತುಂಬ ಚೆನ್ನಾಗಿರುತ್ತೆ ಟೊಮೆಟೊ ಈರುಳ್ಳಿ ಹಾಕೋದ್ರಿಂದ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬರುತ್ತಂತ. ನಾನು ಟೀ ಕುಡಿತೀನಿ. ಇವಾಗ ಟೀ ಕುಡಿದು ಇಲ್ಲಿ ನೋಡಿ ಅವಳು ಎತ್ಕೊಂಡು ಕುಂತಿದ್ದಾಳೆ. ಅವನ್ನ ಎತ್ಕೊಂಡು ಕುಡ್ದು ಅವನು ಮಲಗಿಸಿ ಆಮೇಲೆ ಸಿಗ್ತೀನಿ. ನೋಡಿ, ಇವಾಗ ಚಟ್ನಿನೂ ಆಯಿತು, ಇಲ್ಲಿ ಸಾಂಬಾರು ರೆಡಿ ಆಯಿತು. ಇವಾಗ ಅವನಿನ್ನ ಮಲಗಿಸ್ಬೇಕು, ಅವ್ನು ತಿನ್ನೋಕೆ ಕೊಟ್ಟು ಅವಳು ತಲೆ ಬಾಚಬೇಕು. ಅದಕ್ಕೆ ಒಗ್ಗರಣೆ ಹಾಕೋರು ಒಗ್ಗರಣೆ ಹಾಕೋಬೋದು, ನಾನು ಒಗ್ಗರಣೆ ಹಾಕೋಲ್ಲ. ಇಲ್ಲ ಎಣ್ಣೆಯಲ್ಲೇ ಫ್ರೈ ಮಾಡಿರ್ತೀವಲ್ಲ, ಅದಕ್ಕೆ ಹಾಗೆ ತಿಂತೀವಿ. ಇಡ್ಲಿ ಹಾಕಿ ಕೊಡ್ಲೇನಾ ನಿಂಗೆ? ಆಮೇಲೆ ತಿಂತೀಯ? ಅವನಿಗೆ ಹಾಕಿ ಕೊಡ್ಬೇಕು. ಇವಾಗ ತಲೆ ಬಾಚಿಟ್ಟು ನಾಷ್ಟ ಕೊಡಬೇಕು.
ಅವಳ ತಲೆ ಬಾಚಿದೆ, ಇವನು ಎದ್ದು ಅಳ್ತಾ ಇದ್ದ. ನೋಡಿ, ಹಿಂಗೆ ಎತ್ಕೊಂಡಿರ್ಬೇಕು. ಅದಕ್ಕೆ ಇವ್ನು ಮಲ್ಕೊಂಡಾಗ ಎಲ್ಲ ಕೆಲಸ ಮುಗಿಸ್ಕೊತೀನಿ. ಕಣ್ಣು ಬಿಡಬೇಡಪ್ಪು ಅಷ್ಟ. ಅವಳ ತಲೆ ಬಾಚಾಯ್ತು, ಇನ್ನು ಮಲಗಿಸಿ ಬಟ್ಟೆ ಇದೆ, ಪಾತ್ರೆ ಇದೆ, ಇನ್ನು ಕಸ ಗುಡಿಸಿಲ್ಲ, ಹಾಸಿಗೆ ತೆಗೆದಿಲ್ಲ. ಅದಕ್ಕೆ ಇನ್ನು ಇವಾಗ ಮಲಗಿಸ್ಬಿಟ್ಟು ಆಮೇಲೆ ಎಲ್ಲ ಕೆಲಸ ಪಟ್ಟ ಪಟ್ಟ ಅಂತ ಮುಗಿಸ್ಕೊಳ್ತೀನಿ. ಅವಳು ತಿಂಡಿ ಕೊಟ್ಟು ನಾನು ತಿಂದು ಬೆಳಗ್ಗೆ ಅಂದರೆ ಫುಲ್ ಬ್ಯುಸಿಯಾಗಿರುತ್ತೆ ನನ್ನ ದಿನ ಎಲ್ಲ. ಇನ್ನು ಮಲಗಿಸ್ಬಿಟ್ಟು ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ನನ್ನ ಮಗನ ಮಲಗಿಸಿ ಪಾತ್ರೆ ತೊಳೆದು ನೋಡಿ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಇವಾಗ ನೀರು ಇಕ್ಕಿದ್ದೀನಿ ಬಿಸಿಗೆ. ನಾನು ಇವಾಗ ನಾಷ್ಟ ಮಾಡಿಬಿಟ್ಟು ಸ್ನಾನ ಮಾಡಿದರೆ ಆಯಿತು ಇವತ್ತಿನ ಕೆಲಸ. ಇವಳು ತಿಂದು ಇವಾಗ ಹೋಗ್ತಾಳೆ, ಟೈಮ್ ಆಯಿತು ಅವಳಿಗೆ. ನಾಷ್ಟ ಮಾಡ್ತೀನಿ. ನಾನು ಇವಾಗ ಇಡ್ಲಿ ಚಟ್ನಿ ಮತ್ತು ಸಾಂಬಾರು ತೊಗೊಂಡಿದ್ದೀನಿ. ಅವಳು ಬರೀ ಇಡ್ಲಿ ಚಟ್ನಿ ತಿಂತಾಳೆ. ತಿಂದುಬಿಟ್ಟು ನೀರು ಬಿಸಿ ಆಗ್ತಾಯಿದೆ, ಸ್ನಾನ ಮಾಡಿ ಮಧ್ಯಾಹ್ನಕ್ಕೆ ಅನ್ನ ಅಷ್ಟು ಮಾಡಿದರೆ ಆಯಿತು. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಕೆಲಸ ಮುಗಿತು, ಪಾತ್ರೆನೂ ಆಯಿತು, ಬಟ್ಟೆ ಆಯಿತು, ಗ್ಯಾಸೆಲ್ಲ ಒರೆಸಿ ಸ್ನಾನ, ನೀರು ಕಾಯೋದಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿ ಅವಳು ಇವಾಗ ಸ್ಕೂಲ್ಗೆ ಹೋದರು. ಅವ್ನು ಮಲಗಿದ್ದಾನೆ. ಅವನು ಎದ್ದ ಮೇಲೆ ಅವನು ಗಂಜಿ ತಿನ್ನಿಸಿ ಸ್ನಾನ ಮಾಡಿ ಮಲಗಿಸಿದ್ರೆ ಆಯಿತು. ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಸಾಂಬಾರು ಇದೆ, ಚಟ್ನಿನೂ ಇದೆ. ನೋಡಿ, ನಂದು ಇವತ್ತು ಮಾರ್ನಿಂಗ್ ಫುಲ್ ಬಿಸಿ ಡೇ ಇರುತ್ತೆ, ಹಿಂಗೆ ಇರುತ್ತೆ ನೋಡಿ ಡೈಲಿ. ನಿನ್ನೆ ಇವತ್ತಂತೂ ಬೇಗ ಮಲ್ಕೊಂಡಿದ್ದಾನೆ, ಬೇಗ ಆಗಿದೆ ಕೆಲಸ. ನಿನ್ನೆ ಅಂತೂ 1 ಗಂಟೆ ಆಯಿತು. ನಿನ್ನೆ ಬೇರೆ ಹುಷಾರಿದ್ದಿರಲಿಲ್ಲ, ವಿಡಿಯೋ ಮಾಡ್ತಾಯಿದ್ದೆ, ಮತ್ತೆ ಸ್ಟಾಪ್ ಮಾಡಿದ್ದೆ ಹುಷಾರಿಲ್ದಿರೋ ಕಾರಣ. ಹಾಗಾಗಿ ಇವತ್ತು ಬೇಗ ಮಲಗಿದ್ನಲ್ಲ, ಅದಕ್ಕೆ ಪಟ ಪಟ ಅಂತ ಎಲ್ಲ ಮುಗಿಸ್ಕೊಂಡು ನೋಡಿ ಎಲ್ಲ ಆಯಿತು. ಇಷ್ಟೊತ್ತಿಗೆಲ್ಲ 10 ಗಂಟೆ ಆಯಿತು ನೋಡಿ ಎಲ್ಲ ಕೆಲಸ ಮುಗಿಯೋಷ್ಟು. ಅವನಿಗೆ ಸ್ನಾನ ಮಾಡಿಸಿದ್ರೆ ಮುಗಿದೋಯ್ತು ಇವತ್ತಿನ ಕೆಲಸ. ಫ್ರೆಂಡ್ಸ್, ಇದೇ ಇವತ್ತಿನ ನನ್ನ ವಿಡಿಯೋ ಮಾರ್ನಿಂಗ್ ಬಿಸಿ ರುಟೀನ್. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೀವು ಖಂಡಿತ ಇಷ್ಟಪಡ್ತೀರ ಅನ್ಕೋತೀನಿ. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾರೆ ನನ್ನ ಚಾನಲ್ನ. Take care, bye bye.